ಸೌಲಭ್ಯಗಳ ಈಡೇರಿಕೆಗಾಗಿ ಇವತ್ತು ತಾಲೂಕು ಹಂತದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಮುಷ್ಕರದಲ್ಲಿ ಭಾಗಿಯಾಗಿರುವಂಥ ಈ ಗ್ರಾಮ ಆಡಳಿತಾಧಿಕಾರಿಗಳ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ, ಈ ಸಂದರ್ಭದಲ್ಲಿ ಭಾಗಿಯಾಗಿರುವಂಥ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಕಾರ್ಯದರ್ಶಿಗಳೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ಭಾಗಿಯಾಗಿರುವಂಥ ಉಳಿದ ಗ್ರಾಮ ಆಡಳಿತಾಧಿಕಾರಿಗಳೇ, ಇವತ್ತಿನ ದಿವಸ ಏನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ನಾಡಿನಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಸುಮಾರು 21 ಮೊಬೈಲ್ ಆ್ಯಪ್ಗಳ ಮೂಲಕ ಅತ್ಯಂತ ಒತ್ತಡದಲ್ಲಿ ಕಾರ್ಯನಿರ್ವಹಿಸ್ತಾರೆ. ಬಟ್ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಯಾವುದೂ ಇಲ್ಲ. ಇವತ್ತೇನು ತಾಂತ್ರಿಕ ಸಹಾಯಕ ಹುದ್ದೆಗಳನ್ನಾಗ್ಲಿ ಅಥವಾ ತಾಂತ್ರಿಕ ಸಹಾಯಕರಿಗೆ ಅಂದ್ರೆ ಅವ್ರಿಗೆ ನೀಡತಕ್ಕಂಥ ಸೌಲಭ್ಯಗಳನ್ನಾಗ್ಲಿ, ಯಾವುದೇ ಇವತ್ತು ಸೌಲಭ್ಯಗಳನ್ನ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಇದುವರೆಗೆ ನಮ್ಮ ಸರ್ಕಾರ ನೀಡಿರುವುದಿಲ್ಲ. ಹಾಗಾಗಿ ಇವತ್ತು ಏನ್ ಬೇಕು ಅದಕ್ಕೆ ಬ್ಯಾನರ್ ಮತ್ತು ಸುಸಜ್ಜಿತವಾದಂತ ಒಂದು ಕಚೇರಿಗಳಲ್ಲಿ ಯಾವುದೇ ಉಪಕರಣಗಳಿಲ್ಲ. ಬಹುತೇಕ ನಾವು ಗ್ರಾಮಗಳಲ್ಲಿ ನೋಡ್ತೀವಿ, ಯಾವುದೋ ಒಂದು ಚಾವಡಿಯಲ್ಲಿ ಒಂದು ಟೇಬಲ್ ಚೇರ್ಗಳನ್ನ ಹಾಕೊಂಡು ಇವತ್ತು ಗ್ರಾಮ ಆಡಳಿತಾಧಿಕಾರಿಗಳು ಕರ್ತವ್ಯವನ್ನ ನಿರ್ವಹಿಸುವುದನ್ನು ನಾವು ಕಾಣ್ತೀವಿ. ಹಾಗಾಗಿ ಇವತ್ತು ಸರ್ಕಾರ ಅದ್ರ ಕಡೆ ಗಮನ ಹರಿಸಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತೇನು ಗ್ರಾಮಾಡಳಿತಾಧಿಕಾರಿಗಳಿಗೆ ಕರ್ತವ್ಯ ನಿರ್ವಹಿಸಲು ಒಂದು ಕಚೇರಿಯನ್ನ ನಿರ್ಮಾಣ ಮಾಡಿಕೊಡ್ಬೇಕು, ಅವ್ರಿಗೆ ಅದಕ್ಕೆ ತಕ್ಕಂತ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿ ಇನ್ನು ಸೇವಾ ವಿಷಯ.
ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಗ್ರಾಮ ಆಡಳಿತದ ಎಲ್ಲ ಅಧಿಕಾರಿಗಳ ಬೇಡಿಕೆಯನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ನಡೆದಂಥ ಈ ಒಂದು ಹೋರಾಟಕ್ಕೆ ಕನ್ನಡ ಪರ ಸಂಘಟನೆ ಕೂಡ ಸಂಪೂರ್ಣವಾದಂಥ ಬೆಂಬಲವನ್ನು ಈ ಮೂಲಕ ಘೋಷಿಸಲಾಗಿದೆ. ಅದರಂತೆ ಯಾವುದೇ ಒಬ್ಬ ಅಧಿಕಾರಿ ತಾನು ಸ್ವಯಂ ಪ್ರೇರಿತವಾಗಿ ಯಾವುದೇ ನಿರ್ಭಯದಿಂದ ಕೆಲಸ ಮಾಡಬೇಕಾದ್ರೆ ಆತಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳಿದ್ದಾಗ ಮತ್ತು ಜನರು ಈಗ ಅತಿಯಾದ ಅಂಗೈಯಲ್ಲಿ ಅರಮನೆ ಅಂತ ನಾವು ಹೇಳ್ತೀವಿ. ನಾವು ಮೊಬೈಲ್ನಲ್ಲಿ ಹಲವಾರು ಯೋಜನೆಗಳು, ಹಲವಾರು ಆ್ಯಪ್ಗಳು ಬರೋದ್ರಿಂದ ಆ ಆ್ಯಪ್ಗಳ ಮೂಲಕ ಜನರಿಗೆ ಅರಿವು ಮೂಡಿಸ್ಬೇಕಾದ್ರೆ ಕಡ್ಡಾಯವಾಗಿ ಆ ಅಧಿಕಾರಿಗಳಿಗೆ ಅದು ಸವಲತ್ತು ಏನು ಬೇಕೇ ಬೇಕಾಗತ್ತೆ ಅಂತಂತೇಳಿ ಆ ಕಟ್ಟಡ ಸೌಲಭ್ಯ ಆಗಿರ್ಬೋದು ಅಥವಾ ಇನ್ನಿತರ ಏನು ಮೂಲಭೂತ ಸೌಲಭ್ಯಗಳನ್ನು ಈಡೇರಿಸ್ಬೇಕಂತ ಏನು ಅವರು ಹೋರಾಟ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾವೆಲ್ಲ ಮುಂಡರಗಿ ತಾಲೂಕಿನ ನಮ್ಮ ಗ್ರಾಮ ಆಡಳಿತದ ಎಲ್ಲ ಕಂದಾಯ ಇಲಾಖೆದವರು ನಾವೆಲ್ಲ ನೋಡ್ತಾ ಇದ್ದೀವಿ. ಅವರು ವರ್ಕ್ ಎಷ್ಟು ಪ್ರಾಮಾಣಿಕವಾಗಿ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ ಜನರಿಗೆ ಹತ್ತಿರವಾಗಿ ಅವರು ವರ್ಕನ್ನು ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ನಾವು ಯಾರ್ದೋ ಇಂಥದ್ದು ಕೆಲಸ ಐತಿ, ಇಂಥದ್ದು ಜಲ್ದಿ ಮಾಡಿಕೊಡ್ರಿ ಅಂದೊತ್ನಾಗ, ಸರ್ ಈ ರೀತಿ ನಮ್ಮ ಸಮಸ್ಯೆ ಅದಾವು, ಈ ರೀತಿ ನಮ್ಮ ಮೂಲಭೂತ ಸೌಕರ್ಯ ಇಲ್ಲ, ಇದಕ್ಕೆ ನಾವು ಏನು ಮಾಡೋಣ, ನಾವು ಸರ್ಕಾರ ಕೂಡ ಹಲವಾರು ಬಾರಿ ನಾವು ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ರೀತಿಯಾದ ಪ್ರಯೋಜನ ಇಲ್ಲ ಅಂದಾಗ ಇವರೇನು ಕರ್ನಾಟಕ ರಾಜ್ಯ ಒಂದು ಘಟಕದಿಂದ ಏನು ಹೋರಾಟವನ್ನು ಆರಂಭಿಸಿದ್ದಾರೆ. ನಿಜಕ್ಕೂ ಈ ಹೋರಾಟ ಬಹಳ ಅರ್ಥಪೂರ್ಣವಾಗೈತಿ. ಮೂಲಭೂತ ಸೌಲಭ್ಯ ಸಿಕ್ಕರೆ ಏನಾದರೂ ಒಂದು ಗ್ರಾಮದ ಆಡಳಿತ ಮತ್ತು ಗ್ರಾಮದ ಅಭಿವೃದ್ಧಿಯನ್ನು ಸಾಧಿಸೋಕೆ ಸಾಧ್ಯ ಆಗುತ್ತೆ. ಅವ್ರ ಜೊತೆ ಎಲ್ಲ ಕನ್ನಡ ಪರ ಸಂಘಟನೆ ಕೂಡ ಜೊತೆಯಾಗಿ ನಿಲ್ತೀವಿ. ಮೇನ್ ಅಧಿಕಾರಿಗಳಿಗೆ ಏನು ಸವಲತ್ತು ಸಿಗಬೇಕು, ಅಲ್ಲಿರ್ತಕ್ಕಂಥ ಸೌಕರ್ಯ ಸಿಕ್ಕರೆ ಮುಂದೆ ಹೋಗ್ತಕ್ಕಂಥ ಎಲ್ಲ ಯೋಜನೆಗಳು, ಎಲ್ಲ ಅರ್ಜಿಗಳು, ಎಲ್ಲ ಅದಕ್ಕೆ ಏನು ಪರಿಹಾರಗಳನ್ನು ನಾವು ಜನರಿಗೆ ಕೊಡೋಕೆ ಭಾಳ ಅನುಕೂಲ ಆಗುತ್ತೆ. ಅದಕ್ಕೆ ಆ ವ್ಯವಸ್ಥೆಯನ್ನು ಸರ್ಕಾರ ಶೀಘ್ರವಾಗಿ ಮನಗಂಡು ಅವರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತೀವಿ. ನಮಸ್ಕಾರಗಳು.
220 ತಾಲೂಕು, 32 ತಾಲೂಕು ಒಳಗೂ ಕೂಡ ಏನೈತೆ ಅಂತಂದ್ರೆ ಅನಿರ್ದಿಷ್ಟ ಮುಷ್ಕರ ನಡೆದೈತಿ. ಆ ಮುಷ್ಕರಕ್ಕೆ ಇಷ್ಟಕ್ಕೂ ನಮ್ದು ಏನೈತೆ ಅಂತಂದ್ರೆ ಸಾರ್ವಜನಿಕರ ಬೆಂಬಲ ಐತಿ. ಆಮೇಲೆ ಏನೈತೆ ಅಂತಂದ್ರೆ ಗದಗ ನಾಳೆ ಏನು ನಡೀತಕ್ಕಂಥ ಗದಗ ಇದಕ್ಕೂ ನಮ್ದು ಬೆಂಬಲ ಐತಿ. ಆಮೇಲೆ ಏನೈತೆ ಅಂತಂದ್ರೆ ನೀವು ಬೆಂಗಳೂರು ಒಳಗೆ ಏನು ನೀವು ಬೃಹತ್ ಇದನ್ನ ಅನಿರ್ದಿಷ್ಟ ಮುಷ್ಕರ ಏನು ಹಮ್ಮಿಕೊಂಡಿರಿ, ನಾವು ಖುದ್ದು ಅಲ್ಲಿಗೂ ಬಂದು ನಿಮ್ಗೆ ಬೆಂಬಲ ಕೊಡ್ತೀವಿ ಅಂತಕ್ಕಂಥ ಮಾತನ್ನೇ ಹೇಳಿ, ಅದು ಸರ್ಕಾರ ಅದನ್ನು ಕೂಡಲೇ ಬಗೆಹರಿಸ್ಬೇಕಂತ ಹೇಳಿ ಒತ್ತಾಯಿಸಿ ನನಗೆ ಎರಡು ಮಾತು ಮಾತಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೆ ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಗ್ರಾಮ ಆಡಳಿತ ಅಧಿಕಾರಿಗಳು ಈ ಮುಷ್ಕರವನ್ನು ಪಾಲ್ಗೊಂಡಿದ್ದಾರೆ. ಈ ಮುಷ್ಕರಕ್ಕೆ ಸಂಪೂರ್ಣ ರೈತ ಸಂಘ ಗೌರವ ಉಳಿದ ಪ್ರಗತಿಪರ ಸಂಘಟನೆ ಕೂಡ ಸಂಪೂರ್ಣ ಬೆಂಬಲ ಕೊಡ್ತದೆ. ಯಾಕಂದ್ರೆ ನಿರಂತರವಾಗಿ ರೈತರ ಜೊತೆ ಸಂಬಂಧ ಹೊಂದಿರುವಂಥದ್ದು ಕಂದಾಯ ಇಲಾಖೆಯವರು, ಈ ಗ್ರಾಮ ಲೆಕ್ಕಾಧಿಕಾರಿಗಳಾಗಿರ್ಬೋದು ಹಾಗೂ ಕಂಪ್ಯೂಟರ್ ಆಪರೇಟರ್ಸ್ ಇರ್ಬೋದು, ಎಲ್ಲರೂ ಕೂಡ ನಮಗೆ ರೈತರಿಗೆ ದಿನನಿತ್ಯ ಒಡನಾಟಿ ಆಗಿರ್ತಕ್ಕಂಥ ಮತ್ತು ಅವರಿಗೆ ಸ್ವಂತ ಗೌರ್ಮೆಂಟಿಂದ ಒಂದು ಮೊಬೈಲ್ ಇಲ್ಲ, ಅವರಿಗೆ ಒಂದು ಮನೆ ಇಲ್ಲ, ಒಂದು ಲ್ಯಾಪ್ಟಾಪ್ ಇಲ್ಲ, ಒಂದು ಅವ್ರಿಗೆ ಅವ್ರದೇ ಆದ ಒಂದು ಮೊಬೈಲ್ ಇಲ್ಲ.
Incoming call.
ಅಧಿಕಾರಿಗಳ ಕೇಂದ್ರ ಸಂಘದಿಂದ.